ಕಾರ್ಮೆಲ್ ಕಾನ್ವೆಂಟ್ ಪ್ರೌಢಶಾಲೆ ವತಿಯಿಂದ ಕಾರ್ಮೆಲ್ ವರ್ಣಚಿತ್ರರ ಕಾರ್ಯಕ್ರಮವು ಶಾಲೆಯ ಸಭಾಂಗಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಮೆಲ್ ಕಾನ್ವೆಂಟ್ ಶಾಲೆಯ ವಿದ್ಯಾರ್ಥಿಗಳ ವಿಶೇಷ ಚಿತ್ರಕಲಾ ಪ್ರದರ್ಶನಕ್ಕೆ ಬಿಇಒ ಮಹಾದೇವಯ್ಯ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ವಿದ್ಯಾರ್ಥಿಗಳ ಶೈಕ್ಷಣಿಕ ಮಟ್ಟವು ಹೆಚ್ಚಲು ಶಾಲೆಗಳು ಪಠ್ಯೇತರ ಚಟುವಟಿಕಾ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ಇದರಿಂದ ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟ ಹೆಚ್ಚುತ್ತೆ, ಅವರ ಕಲಿಕಾ ಸಾಮರ್ಥ್ಯವು ಪರಿಣಾಮಕಾರಿಯಾಗಿರುತ್ತೆ. ಯಾವುದೇ ಮಕ್ಕಳಿಗೆ ಪೋಷಕರು ಅಂಕ ಗಳಿಸುವಂತೆ ಒತ್ತಡ ಹೇರದೆ ಆಸಕ್ತಿ ಇರುವ ವಿಷಯದಲ್ಲಿಯೇ ಮುಂದುವರಿಯುವಂತೆ ನೋಡಿಕೊಳ್ಳೋದು ಮುಖ್ಯವಾಗಬೇಕು ಎಂದರು.
ಉನ್ನತ ಮಟ್ಟಕ್ಕೆ ಬರಬೇಕಾದ್ರೆ ಆ ಮಗುವಿನಲ್ಲಿರುವಂತಹ ಎಲ್ಲ ಪ್ರತಿಭೆಯನ್ನು ಹೊರಗಡೆ ತರಬೇಕಾದದ್ದು ಒಂದು ಶಿಕ್ಷಣ ಮಂಡಳಿಯ ಆದ್ಯ ಕರ್ತವ್ಯ. ಈ ಒಂದು ಹಿನ್ನೆಲೆಯಲ್ಲಿ ಕಾರ್ಮೆಲ್ ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಪ್ರತಿಯೊಂದು ಹಂತದಲ್ಲೂ ಕೂಡ ಆ ವಿದ್ಯಾರ್ಥಿಗಳಲ್ಲಿರುವಂತಹ ಪ್ರತಿಭೆಯನ್ನು ಹೊರತರುವುದಕ್ಕೆ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡು ಬರ್ತಾ ಇರೋದನ್ನ ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ಮಕ್ಕಳ, ನಾವೆಲ್ಲ ಓದ್ತಾ ಇರೋದು ಜೀವನದಲ್ಲಿ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಒಂದು ಜೀವನವನ್ನ ಉತ್ತಮವಾಗಿ ಕಟ್ಕೊಳ್ಬೇಕು ಅಂತ. ಪ್ರತಿಯೊಬ್ಬರ ಆಸೆ ಒಳ್ಳೆಯ ಅಂಕಗಳನ್ನು ತೆಗಿಬೇಕು, ಅಂಕಗಳನ್ನು ಪಡೆದು ಒಂದು ಒಳ್ಳೆಯ ಹುದ್ದೆಯನ್ನ ಪಡೆಯಬೇಕು. ಅದು IAS ಆಗಲಿ, KAS ಆಗಲಿ, IPS ಆಗಲಿ, ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಯಾವುದೋ ಒಂದು ಕೆಲಸವನ್ನು ಮಾಡಿಕೊಂಡು ನಾವು ಒಂದು ಬದುಕನ್ನು ಕಟ್ಕೊಳ್ಳೋದಕ್ಕೆ ಈ ಒಂದು ಉತ್ತಮವಾದ ಒಂದು ಶಿಕ್ಷಣವನ್ನು ಪಡೀತಾ ಇದ್ದೀವಿ.
ಕಾರ್ಮೆಲ್ ಕಾನ್ವೆಂಟ್ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಸಿಸ್ಟರ್ ಮೇರಿ ಫೌಲಿನ್ ಮಾತನಾಡಿ, ಚಿತ್ರಕಲೆಯಲ್ಲಿ ಮಕ್ಕಳು ಭಾಗವಹಿಸುವುದರಿಂದ ಬರವಣಿಗೆಯ ಗುಣಮಟ್ಟ ಹೆಚ್ಚುತ್ತದೆ. ಚಿತ್ರಕಲೆಯಲ್ಲಿ ತಲ್ಲೀನವಾದ ಮಕ್ಕಳ ಏಕಾಗ್ರತೆಯೂ ಬರುತ್ತೆ. ಪ್ರಮುಖ ಸ್ಥಳಗಳು, ಮಹನೀಯರು ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿನ ಚಿತ್ರಣಗಳನ್ನು ಮಕ್ಕಳಿಗೆ ಪರಿಚಯಿಸುವುದೇ ಈ ಚಿತ್ರಕಲೆಯಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಂತ ತಿಳಿಸಿದರು.
ನಮ್ಮ ಮಕ್ಕಳಲ್ಲಿರುವ ಎಲ್ಲ ಪ್ರತಿಭೆಗಳನ್ನು ನಾವಿಲ್ಲಿ ಕಾಣುತ್ತೇವೆ. ಅವರ ಹಲವಾರು ವಿಧ ವಿಧದ ರೀತಿಯ ವರ್ಣಚಿತ್ತಾರ ಮಾಡಿದ್ದಾರೆ, ಪೆನ್ಸಿಲ್ ಸ್ಕೆಚಿಂಗ್ ಮಾಡಿದ್ದಾರೆ, ಮತ್ತು ಕಲರ್ ಪೆನ್ಸಿಲಲ್ಲಿ ಮಾಡಿದ್ದಾರೆ, ಮತ್ತು ಪೋರ್ಟ್ರೇಟ್ ಮಾಡಿದ್ದಾರೆ. ಅದೆಲ್ಲ ನೋಡಿ, ಅವರಲ್ಲಿರುವ ಪ್ರತಿಭೆಯನ್ನು ನೋಡಿ ನಾನು ಕೂಡ ತುಂಬ ಖುಷಿ ಪಡ್ತಾ ಇದ್ದೀನಿ. ಇವತ್ತಾಗಿರುವ ಕಾರ್ಯಕ್ರಮಕ್ಕೆ ಮತ್ತು ಇಲ್ಲೆಲ್ಲ ನೋಡುತ್ತಿರುವ ಚಿತ್ರಗಳಿಗೆ ಕಾರಣಕರ್ತರಾದವರು ನಮ್ಮ ಕಲಾ ಶಿಕ್ಷಕರಾದ ಪ್ರಶಾಂತ್ರವರು. ಅವ್ರಿಗೂ ಕೂಡ ನಾನು ತುಂಬ ವಂದನೆಗಳನ್ನು ಅರ್ಪಿಸುತ್ತೇನೆ.
ಚಿತ್ರಕಲೆ ಶಿಕ್ಷಕ ಪ್ರಶಾಂತ್ ಮಾತನಾಡಿ, ಚಿತ್ರಕಲೆ ಬಿಡಿಸಿರೋದನ್ನು ಅನಾವರಣಗೊಳಿಸಲು ನಮ್ಮ ಶಾಲೆಯಲ್ಲಿ ವರ್ಣಚಿತ್ರ ಕಾರ್ಯಕ್ರಮ ಆಯೋಜಿಸುವ ಮೂಲಕ ಇತರೆ ಶಾಲೆಗಳಿಗೆ ಪ್ರೇರಣೆಯಾಗಿದೆ. ವಿದ್ಯಾರ್ಥಿಗಳು ಆಸಕ್ತಿಯಿಂದ ಚಿತ್ರಕಲೆ ಬಿಡಿಸುವುದರಲ್ಲಿ ಭಾಗವಹಿಸಿ ಗಮನ ಸೆಳೆದಿದ್ದಾರೆ. ಮತ್ತಷ್ಟು ಪರಿಣಾಮಕಾರಿಯಾಗಿ ಕಾರ್ಯಕ್ರಮಗಳನ್ನು ಮಾಡಲು ಮುಂದಾಗ್ತೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಇದು ನನ್ನ 3 ವರ್ಷದ ಕನಸಾಗಿತ್ತು. ಕಾರ್ಮಲ್ ಕಾನ್ವೆಂಟ್ನಲ್ಲಿ ನಾನು ಡ್ರಾಯಿಂಗ್ ಶೋ ಮಾಡ್ಬೇಕು ಅಂದ್ಕೊಂಡೆ. ಅಂದರೆ ಮಂಡ್ಯ ಜಿಲ್ಲೆಯಲ್ಲೇ ಇದೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕಾರ್ಮಲ್ ಕಾನ್ವೆಂಟ್ನಲ್ಲೇ ಫಸ್ಟ್ ಟೈಮು ನಾವೇ ಶೋ ಮಾಡಿರೋದು. ನನ್ನ ನೋಡಿ ಇನ್ನೂ 4 ಜನ ಟೀಚರ್ಸ್ಗಳವರು ಮಕ್ಕಳಲ್ಲಿರುವಂಥ ಕೌಶಲ್ಯಗಳನ್ನು ಹೊರ ತರಲಿ ಅಂತ ನನ್ನ ಆಸೆ ಆಗಿತ್ತು. ಸೊ ಅದು ನನ್ನ ಕನಸು ಈಡೇರಿ, ಅದು ಯಾರಿಂದ ಅಂದರೆ ನಮ್ಮ ಮುಖ್ಯ ಶಿಕ್ಷಕರಾದಂತಹ ಪೌಲಿನ್ ಸಿಸ್ಟರ್ ಅವರಿಂದ ನೆರವೇರ್ತಿದ್ದು. ಹಾಗಾಗಿ ಇದು ಅಷ್ಟು ಖುಷಿ ಆಗ್ತಿದೆ ನನಗೆ. ಬಟ್ ಇದು ನನಗೆ ಸಪೋರ್ಟ್ ಮಾಡಿದ್ದಂತಂದರೆ ನಮ್ಮ ಮಕ್ಕಳೇ ಸ್ಟ್ರೆಂತ್ ಆಗಿದೆ ನನಗೆ. ಅವರು ಪ್ರತಿಯೊಂದು ಕೂಡ ಒಂದು ಚಿತ್ರ ಬರೆದ್ರು ಕೂಡ ನಾನು ಎಲ್ಲೇ ಹೋದ್ರೆ ಸರ್ ಇದು ಚೆನ್ನಾಗಿದೆಯಾ, ಇದು ಸರಿ ಕರೆಕ್ಷನ್ ಮಾಡಬೇಕಾ, ಇನ್ನೇನು ಮಾಡಬೇಕು ಸರ್ ಅಂತ ಕೇಳ್ತಾಯಿದ್ರು. ಹಾಗೂ ನನಗೂ ಅವ್ರಿಗೆ ಹುರಿದುಂಬಿಸಿ ನಾನೇನು ಮಾಡ್ತಿದ್ದೆ ಹೇಳ್ಕೊಡ್ತಾಯಿದ್ದೆ ಸರ್. ಹಾಗಾಗಿ ಇಲ್ಲಿ ನಾನಾ ಥರ ಕಲೆಗಳು ಮಾಡ್ಕೊಂಡಿದ್ದಾರೆ. ಕೆಲವು ಪೇಂಟಿಂಗ್ಗಳು ಮಾಡಿದ್ದಾರೆ, ಕೆಲವು ಜನ ಪೆನ್ಸಿಲ್ ಶೇಡಿಂಗ್ ಮಾಡಿದ್ದಾರೆ, ಕಲರ್ ಪೆನ್ಸಿಲ್ ಮಾಡಿದ್ದಾರೆ, ಮತ್ತು ಲೀಫಲ್ಲೂ ಕೂಡ ಕಟ್ಟಿಂಗ್ ಮಾಡಿದ್ದಾರೆ. ಕೆಲವು ಜನ ಕ್ರಯನ್ಸಲ್ಲೂ ಕೂಡ ಆಟ ಆಡಿದ್ದಾರೆ, ಮತ್ತು ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರನೂ ಕೂಡ ಮಾಡಿದ್ದಾರೆ, ಪೆನ್ನಲ್ಲೂ ಮಾಡಿದ್ದಾರೆ, ನಾನಾ ಥರ ಕಲೆಗಳನ್ನ ಹೊರದುಂಬಿಸಿದ್ದಾರೆ. ಹಾಗಾಗಿ ಬೇರೆ ಶಾಲೆಗಳಲ್ಲಿ ಹೋಲಿಸ್ಕೊಂಡ್ರೆ ಅಂತಂದರೆ ನಮ್ಮ ಶಾಲೆ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡ್ತಾರೆ ಅನ್ನೋದಕ್ಕೆ ನನಗೊಂದು ಹೆಮ್ಮೆ ಇದೆ. ಹಾಗಾಗಿ ನನ್ನ ಕನಸು ಇವತ್ತು ಈಡೇರ್ತು ಅಂತ ನಮ್ಮ ಸಿಸ್ಟ್ರ್ ಕಡೆಯಿಂದ.
ಸಿನಿಮಾ ನಟರು, ನೈಸರ್ಗಿಕ ವಸ್ತುಗಳು, ಶಿಕ್ಷಕರು, ಬಣ್ಣ ಬಣ್ಣದ ಹೂವುಗಳು, ಪ್ರಕೃತಿ, ಪ್ರಾಣಿ ಮತ್ತು ಪಕ್ಷಿಗಳು, ತರಕಾರಿ, ಗೊಂಬೆಗಳ ಚಿತ್ರ ಸೇರಿದಂತೆ ವಿವಿಧ ಮಾದರಿಯ ಒಟ್ಟು 750 ವರ್ಣಚಿತ್ರಗಳನ್ನು 150 ವಿದ್ಯಾರ್ಥಿಗಳು ಬಿಡಿಸಿರುವುದು ನೋಡುಗರ ಗಮನ ಸೆಳೆಯಿತು.
ನನ್ನ ಚಿತ್ರಕಲೆ ಹೇಗೆ ನನಗೆ ಆಸಕ್ತಿ ಬಂತು ಅಂದರೆ, ನಮ್ಮ ಟೀಚರ್ಸ್ ಎಲ್ಲ ನನಗೆ ಪ್ರೋತ್ಸಾಹ ನೀಡಿದ್ರು, ನೀನು ಮಾಡ್ತೀಯಾ ಮಾಡು ಮಾಡು ಅಂತ. ಅವರಿಂದ ನಾನು ಇಷ್ಟು ಮಾಡಿ ಚಿತ್ರಕಲೆನ ಪ್ರದರ್ಶಿಸಿದ್ದೀನಿ. ನಮ್ಮ ಪ್ರಶಾಂತ್ ಸರ್ ನಮಗೆ ತುಂಬ ಆಸಕ್ತಿ ತುಂಬಿಸಿದ್ದಾರೆ, ಪ್ರೋತ್ಸಾಹ ನೀಡಿದ್ದಾರೆ. ಅವ್ರಿಗೆ ಎಷ್ಟೇ ಹೇಳಿದ್ರು ಧನ್ಯವಾದ ಸಾಲಲ್ಲ.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಂಪನ್ಮೂಲ ಅಧಿಕಾರಿ ಉಮೇಶ್, ಶಿಕ್ಷಣ ಸಂಯೋಜನಾಧಿಕಾರಿ ಸ್ವಾಮಿ ಸೇರಿದಂತೆ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಣ ವೃಂದ ಭಾಗವಹಿಸಿದರು.